ನಮಸ್ಕಾರ ಎಲ್ಲರಿಗೂ. ಮೊದಲಿಗೆ ZED ಪ್ರಮಾಣೀಕರಣವನ್ನು ಪಡೆದದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಅಭಿನಂದನೆಗಳು. ಪ್ರಮಾಣೀಕರಣ ಪತ್ರವನ್ನೇನೋ ಪಡೆದಿದ್ದಾಯಿತು, ಆದರೆ ಅದರ ನಂತರದಲ್ಲಿರುವಂಥ ಆರ್ಥಿಕ ಪ್ರಯೋಜನಗಳನ್ನು ಹೇಗೆ ಪಡೆಯೋದು ಅನ್ನೋದು ನಿಮ್ಮ ಪ್ರಶ್ನೆನಾ? ಹಾಗಿದ್ರೆ ಈ ವಿಡಿಯೋದಲ್ಲಿ ನಾನು ನಿಮಗೆ ZED ಪ್ರಮಾಣೀಕರಣ ಪತ್ರ ಪಡೆದ ನಂತರ ಐವತ್ತು ಸಾವಿರ ರೂಪಾಯಿವರೆಗಿನ ಆರ್ಥಿಕ ಪ್ರಯೋಜನವನ್ನು, ಅದು ಟೆಸ್ಟಿಂಗ್ ಅಥವಾ ಸರ್ಟಿಫಿಕೇಟಿಗೆ ಸಂಬಂಧಪಟ್ಟ ಹಾಗೆ ಹೇಗೆ ಪಡೆಯೋದು ಅನ್ನೋದ್ರ ಬಗ್ಗೆ ತಿಳಿಸ್ತೀನಿ. ನಾನು Jyothi Krishna, R S J inspection ಕಂಪನಿನಲ್ಲಿ business development executive ಹಾಗೂ ZED coordinator ಆಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. R S J inspection ಕಂಪನಿಯು ZED ಪ್ರಮಾಣೀಕರಣಕ್ಕಾಗಿ ಕ್ವಾಲಿಟಿ ಕೌನ್ಸಿಲ್ ಆಫ್ ಇಂಡಿಯಾಯಿಂದ ಮಾನ್ಯತೆ ಪಡೆದ ಮೌಲ್ಯಮಾಪನ ಏಜೆನ್ಸಿಯಾಗಿದೆ. ಅಲ್ಲದೆ ನಾವು I S O one seven zero two zero ಮಾನ್ಯತೆ ಪಡೆದಂಥ ಮೂರನೇ ಪಕ್ಷದ ತಪಾಸಣಾ ಸಂಸ್ಥೆಯಾಗಿದ್ದೇವೆ. ಎರಡು ಸಾವಿರದ ಇಪ್ಪತ್ತೆರಡರ ಅಂತ್ಯದವರೆಗೆ ನಾವು ಸರಿಸುಮಾರು ನಾನ್ನೂರಕ್ಕೂ ಹೆಚ್ಚು ಎಂ ಎಸ್ ಎಂ ಇಗಳನ್ನು ಬೆಂಬಲಿಸಿ ಅದರ ಮೌಲ್ಯಮಾಪನವನ್ನು ಮಾಡಿದ್ದೇವೆ. ಒಂದು ಎಂ ಎಸ್ ಎಂ ಇ ಆಗಿ ನಿಮ್ಮ ಸಂಸ್ಥೆಯು ಸಂಬಂಧಿತ ಮ್ಯಾನೇಜ್ಮೆಂಟ್ ಸಿಸ್ಟಮ್ ಸರ್ಟಿಫಿಕೇಟ್ ಅಥವಾ ಪ್ರಾಡಕ್ಟ್ ಟೆಸ್ಟಿಂಗ್ಗಾಗಿ ಖರ್ಚು ಮಾಡಿದ್ದರೆ ಅಥವಾ ಹೂಡಿಕೆ ಮಾಡಿದ್ದರೆ ಅದನ್ನು ಭಾರತ ಸರ್ಕಾರದಿಂದ ಮರುಪಾವತಿ ಪಡೆಯುವಂಥ ಅವಕಾಶ ನಿಮಗೆ ಲಭ್ಯವಿದೆ. ಪ್ರಮಾಣೀಕರಣದ ಅಥವಾ ನಿಮ್ಮ ಪರೀಕ್ಷಾ ಶುಲ್ಕದ ಶೇಕಡ ಎಪ್ಪತ್ತೈದರಷ್ಟು ಅಥವಾ ಐವತ್ತು ಸಾವಿರ ರೂಪಾಯಿವರೆಗಿನ ಗರಿಷ್ಠ ಶುಲ್ಕವನ್ನು ನೀವು ಮರುಪಾವತಿ ಪಡೆಯಬಹುದಾಗಿದೆ. ಎಂ ಎಸ್ ಎಂ ಇಗಳ ಪರಿಸರ ವ್ಯವಸ್ಥೆಯಲ್ಲಿ ಸುಸಜ್ಜಿತ ಮೂಲಸೌಕರ್ಯವನ್ನು ಉತ್ತೇಜಿಸಲು ಭಾರತ ಸರ್ಕಾರ ಈ ಆರ್ಥಿಕ ನೆರವನ್ನು ಎಂ ಎಸ್ ಎಂ ಇಗಳಿಗೆ ನೀಡ್ತಾ ಇದೆ. ಹಾಗಿದ್ರೆ ಐವತ್ತು ಸಾವಿರ ರೂಪಾಯಿವರೆಗಿನ ಆರ್ಥಿಕ ಪ್ರಯೋಜನಗಳನ್ನು ಪಡೆಯೋದು ಹೇಗೆ, ಅದಕ್ಕೆ ಅವಶ್ಯಕತೆ ಇರುವಂಥ ದಾಖಲಾತಿಗಳು ಯಾವ್ಯಾವುದು ಮತ್ತು ಅದನ್ನು ಪಡೆಯೋದಕ್ಕೆ ಇರುವಂಥ ಷರತ್ತುಗಳೇನು ಅನ್ನೋದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಮೊದಲಿಗೆ ಈ ಸಬ್ಸಿಡಿಯನ್ನು ಪಡೆಯೋದಕ್ಕೆ ನಿಮಗೆ ಅವಶ್ಯಕತೆ ಇರುವಂಥ ಪ್ರಮಾಣೀಕರಣಗಳು ಯಾವ್ಯಾವುದು? ಮೊದಲನೇದಾಗಿ I S O ಒಂಬತ್ತು ಸಾವಿರದ ಒಂದರಂತಹ ಮ್ಯಾನೇಜ್ಮೆಂಟ್ ಸಿಸ್ಟಮ್ ಸರ್ಟಿಫಿಕೇಷನ್ ಹಾಗೂ B I S Bureau of Indian ಸ್ಟ್ಯಾಂಡರ್ಡ್ಸ್ನ product certificate ಹಾಗೂ ನಿಮ್ಮ ಉತ್ಪಾದನಾ ಪರೀಕ್ಷಾ ಶುಲ್ಕ, ಇದರ ದಾಖಲಾತಿಗಳು ಅವಶ್ಯಕತೆ ಇದೆ. ಇನ್ನು ಇದಕ್ಕಿರುವಂಥ ಷರತ್ತು ಏನು ಅಂತ ಹೇಳಿದ್ರೆ, ನಿಮ್ಮ ಮ್ಯಾನೇಜ್ಮೆಂಟ್ ಸಿಸ್ಟಮ್ ಸರ್ಟಿಫಿಕೇಟ್ ಏನಿದೆ ಅದು ಎನ್ ಎ ಬಿ ಸಿ ಬಿಯಿಂದ ಪ್ರಮಾಣೀಕರಣಗೊಂಡಿರುವಂಥ ಸಂಸ್ಥೆಯಿಂದನೇ ನೀವು ಪಡೆದಿರಬೇಕು. ಇದರ ಅರ್ಥ ನಿಮ್ಮ I S O certificate ಮೇಲೆ ಎನ್ ಎ ಬಿ ಸಿ ಬಿಯ ಲೋಗೋ ಇರಬೇಕು ಹಾಗೂ ಪ್ರಸ್ತುತ ಅದು ಮಾನ್ಯವಾಗಿರಬೇಕು. N A B C B ಲೋಗೋವನ್ನು ಉಲ್ಲೇಖಿಸಲಾಗಿರುವಂತಹ ಉದಾಹರಣೆಯ ಪ್ರಮಾಣ ಪತ್ರವನ್ನು ನೀವು ಈಗ ಇಲ್ಲಿ ಕಾಣ್ಬೋದು. ಅದರ ಜೊತೆಗೆ ಎನ್ ಎ ಬಿ ಎಲ್ ಇಂದ ಮಾನ್ಯತೆ ಪಡೆದಿರುವಂತಹ ಪ್ರಯೋಗಾಲಯದಿಂದಲೇ ನಿಮ್ಮ ಉತ್ಪನ್ನದ ಪರೀಕ್ಷೆಯನ್ನು ಮಾಡಿಸಿರಬೇಕು. ಇದರರ್ಥ ನಿಮ್ಮ ಉತ್ಪನ್ನ ಪರೀಕ್ಷೆಯ ವರದಿಯಲ್ಲಿ ಎನ್ ಎ ಬಿ ಎಲ್ನ ಲೋಗೋ ಇರಬೇಕು. ಎನ್ ಎ ಬಿ ಎಲ್ ಲೋಗೋವನ್ನು ಉಲ್ಲೇಖಿಸಲಾಗಿರುವಂತಹ ಉದಾಹರಣೆಯ ಪ್ರಮಾಣ ಪತ್ರವನ್ನು ನೀವು ಈಗ ಇಲ್ಲಿ ಕಾಣ್ಬೋದು.
ಇದರ ಜೊತೆಗೆ ನಿಮ್ಮ ಉತ್ಪನ್ನದ ಪ್ರಮಾಣೀಕರಣವು ಬಿ I ಎಸ್ನಿಂದ ಮಾನ್ಯವಾಗಿರಬೇಕು. ಪ್ರಮಾಣೀಕೃತ ಅಥವಾ ಪರೀಕ್ಷಾ ಇನ್ವಾಯ್ಸ್ನಲ್ಲಿ ಉಲ್ಲೇಖಿಸಲಾಗಿರುವಂತಹ ಹೆಸರು ಮತ್ತು ವಿಳಾಸ ನಿಮ್ಮ ಝೆಡ್ ಪ್ರಮಾಣೀಕೃತ ಘಟಕ ಅಥವಾ ಉದ್ಯೋಗ್ ಆಧಾರ್ ಅಥವಾ ಉದ್ಯೋಗ್ ನೋಂದಣಿ ಪ್ರಮಾಣ ಪತ್ರದಲ್ಲಿ ಇರುವಂತಹ ಹೆಸರು ಮತ್ತು ವಿಳಾಸದ ಜೊತೆಗೆ ಹೊಂದಿಕೆ ಆಗಬೇಕು. ಈ ಆರ್ಥಿಕ ಪ್ರಯೋಜನವನ್ನು ಪಡೆಯೋದಕ್ಕೆ ಅರ್ಜಿ ಸಲ್ಲಿಸಲು ಬೇಕಾಗಿರುವಂಥ ದಾಖಲಾತಿಗಳು ಯಾವ್ಯಾವುದು? ಮೊದಲನೇದಾಗಿ, ಯಾವ ಪ್ರಮಾಣ ಪತ್ರವನ್ನು ಪಡೆದಿದ್ದಕ್ಕಾಗಿ ನೀವು ಮರುಪಾವತಿಯನ್ನು ಕೋರ್ತಾ ಇದ್ದೀರೋ ಆ ಪ್ರಮಾಣ ಪತ್ರದ ಒಂದು ಪ್ರತಿ, ಆ ಪ್ರಮಾಣ ಪತ್ರವನ್ನು ಪಡೆಯಲು ಆಗಿರುವಂಥ ವೆಚ್ಚದ ಬಗ್ಗೆ ನಿಮ್ಮ ಸಿ ಎ ಇಂದ ಪಡೆದಂತಹ ಒಂದು ಪ್ರಮಾಣ ಪತ್ರ, ಪ್ರಮಾಣ ಪತ್ರವನ್ನು ನೀಡಿದಂತಹ ಏಜೆನ್ಸಿ ನಿಮಗೆ ನೀಡಿರುವಂಥ ಇನ್ವಾಯ್ಸ್ನ ಒಂದು ಪ್ರತಿ ಹಾಗೂ ಒಂದು ರದ್ದಾದ ಚೆಕ್ನ ಪ್ರತಿ. ದಾಖಲೆಗಳೆಲ್ಲ ಸಿದ್ಧ ಆದಮೇಲೆ ಅರ್ಜಿ ಸಲ್ಲಿಸೋದು ಹೇಗೆ ಅನ್ನೋದು ನಿಮ್ಮ ಪ್ರಶ್ನೆ ಆದರೆ ಝೆಡ್ I D ಹಾಗೂ ಪಾಸ್ವರ್ಡ್ನ ಉಪಯೋಗಿಸಿ ಝೆಡ್ ಪೋರ್ಟಲಲ್ಲಿ ಲಾಗಿನ್ ಆಗಿ. ಲಾಗಿನ್ ಆದ ನಂತರ ಮೊದಲ ಹಂತದಲ್ಲಿ ಅಲ್ಲಿ ಕಾಣಸಿಗುವಂತಹ ಫೈನಾನ್ಷಿಯಲ್ ಅಸಿಸ್ಟೆನ್ಸ್ ಅನ್ನೋ ಟ್ಯಾಬ್ನ ಮೇಲೆ ಇರುವಂತಹ ಅವೈಲ್ ಅನ್ನೋ ಆಯ್ಕೆಯ ಮೇಲೆ ಕ್ಲಿಕ್ ಮಾಡಿ. ಎರಡನೇ ಹಂತದಲ್ಲಿ ಹಕ್ಕು ನಿರಾಕರಣೆ ಸೂಚನೆ ಹಾಗೂ ಅಲ್ಲಿ ಇರುವಂತಹ ನಿಮ್ಮ ಘಟಕದ ವಿವರಗಳನ್ನು ಸರಿಯಾಗಿ ಓದಿ ನಂತರದಲ್ಲಿ ಅಕ್ಸೆಪ್ಟ್ ಅಂಡ್ ಪ್ರೊಸೀಡ್ ಅನ್ನೋ ಆಯ್ಕೆಯ ಮೇಲೆ ಕ್ಲಿಕ್ ಮಾಡಿ. ಮೂರನೇ ಹಂತದಲ್ಲಿ ವೆಚ್ಚದ ವಿವರಗಳು, ಸಿ ಎ ಇಂದ ಪಡೆದಿರುವಂತಹ ಪ್ರಮಾಣಪತ್ರ ಹಾಗೂ ಇನ್ವಾಯ್ಸ್ನ ಪ್ರತಿಯನ್ನು ಅಪ್ಲೋಡ್ ಮಾಡಿ. ನಂತರ ನಾಲ್ಕನೇ ಹಂತವಾಗಿ ಮರುಪಾವತಿಗಾಗಿ ಬಯಸಿರುವಂತಹ ಖಾತೆಯ ವಿವರಗಳು ಹಾಗೂ ರದ್ದಾದ ಚೆಕ್ ಅನ್ನು ಅಪ್ಲೋಡ್ ಮಾಡಿ. ಐದನೇ ಹಂತದಲ್ಲಿ ಪಾವತಿ ಸಾರಾಂಶ ಪುಟವು ನಿಮಗೆ ಕಾಣಸಿಗುತ್ತದೆ. ಅದರಲ್ಲಿ ಅರ್ಹ ಹಣಕಾಸು ಮೊತ್ತದ ಮುಂದೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ application for financial assistance submitted successfully ಎಂಬ ಒಂದು ಸಂದೇಶವನ್ನು ಪಡೆಯುತ್ತೀರಿ. ನಂತರ ನಿಮ್ಮ ನೋಂದಾಯಿತ ಐ ಡಿಗೆ ದೃಢೀಕರಣ ಇಮೇಲ್ ಒಂದು ತಲುಪುತ್ತದೆ. ಇಲ್ಲಿಗೆ ನಿಮ್ಮ ಅರ್ಜಿಯ ಪ್ರಕ್ರಿಯೆ ಮುಕ್ತಾಯವಾಗುತ್ತದೆ. ನೀವು ಸಲ್ಲಿಸಿರುವಂತಹ ಅರ್ಜಿಯನ್ನು ಕ್ಯೂ ಸಿ ಐ ಅಂದರೆ ಕ್ವಾಲಿಟಿ ಕೌನ್ಸಿಲ್ ಆಫ್ ಇಂಡಿಯಾ ಪರಿಶೀಲನೆಯನ್ನು ಮಾಡಿ ನಂತರ ಎಂ ಎಸ್ ಎಂ ಇಗೆ ಪ್ರಯೋಜನಗಳನ್ನು ಬಿಡುಗಡೆ ಮಾಡೋಕೆ ಭಾರತ ಸರ್ಕಾರಕ್ಕೆ ಶಿಫಾರಸನ್ನು ಮಾಡುತ್ತದೆ. ನಂತರ ಎಂ ಎಸ್ ಎಂ ಇಗಳು ಪಡೆದಿರುವಂತಹ ಲಾಭದ ಮೊತ್ತವನ್ನು ತಮ್ಮ ಬ್ಯಾಂಕ್ ಖಾತೆಗಳಲ್ಲಿ ಕಾಣಬಹುದಾಗಿರುತ್ತದೆ. ಇದೇ ರೀತಿಯಾಗಿ ಹಂತ ಹಂತವಾಗಿ ನಿಮಗೆ ಮಾರ್ಗದರ್ಶನದ ಅವಶ್ಯಕತೆ ಇದ್ದಲ್ಲಿ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಇರುವಂಥ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ವಿಡಿಯೋನ ಡೌನ್ಲೋಡ್ ಮಾಡಿ. ಆರ್ ಎಸ್ ಜೆ ಇನ್ಸ್ಪೆಕ್ಷನ್ ಸಂಸ್ಥೆಯು ತನ್ನ ವಿಭಿನ್ನ ಸೇವೆಯ ಮೂಲಕ ಎಂ ಎಸ್ ಎಂ ಇಗಳಿಗೆ ಝೆಡ್ ಬ್ರಾನ್ಸ್, ಸಿಲ್ವರ್ ಅಥವಾ ಗೋಲ್ಡ್ ಪ್ರಮಾಣೀಕರಣವನ್ನು ಪಡೆಯಲು ಸಹಾಯ ಮಾಡುತ್ತದೆ. ಇತರ ಮೌಲ್ಯಮಾಪನ ಏಜೆನ್ಸಿಗಳಿಗೆ ಹೋಲಿಸಿದರೆ ಭಿನ್ನವಾಗಿ ಅತ್ಯಂತ ಅನುಕೂಲಕರ ಹಾಗೂ ತೊಂದರೆ ಮುಕ್ತ ರೀತಿಯಲ್ಲಿ ನಿಮಗೆ ಸಹಾಯವನ್ನು ಮಾಡುತ್ತದೆ. ಆರ್ಥಿಕ ಸಹಾಯಕ್ಕೆ ಸಂಬಂಧಿಸಿದಂತೆ ಯಾವುದೇ ಬೆಂಬಲಕ್ಕಾಗಿ ಸಂಪರ್ಕಿಸಿ ಶ್ರೀ ಅಲೋಕ್ ವರ್ಮಾ, ಮಾನ್ಯತಾ ಅಧಿಕಾರಿ. ಅವರ ಮೊಬೈಲ್ ಸಂಖ್ಯೆ ಹಾಗೂ ಇಮೇಲ್ ಸಂಖ್ಯೆಯನ್ನು ಸ್ಕ್ರೀನ್ ಮೇಲೆ ನಮೂದಿಸಲಾಗಿದೆ.
ಝೆಡ್ಗೆ ಸಂಬಂಧಿಸಿದ ಯಾವುದೇ ಬೆಂಬಲಕ್ಕಾಗಿ ಸ್ಕ್ರೀನ್ ಮೇಲೆ ಇರುವ ಪ್ರತಿನಿಧಿಗಳಿಗೆ ಬೆಂಬಲ ಭಾಷೆಯ ಅನುಗುಣವಾಗಿ ಸಂಪರ್ಕಿಸಿ. ಧನ್ಯವಾದಗಳು.